ಎಲ್ಲರಿಗೂ ಸ್ವಾಗತ ನನ್ನ ಚಾನಲಿಗೆ. ಸೊ ನಾವು ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡೋಣ. ಸೊ ಆ ಟಾಪಿಕ್ ಯಾಕಪ್ಪ ಅಂತಂತಂದ್ರೆ ಮೊನ್ನೆ ನಡೆದಂತಹ ಉಪಚುನಾವಣೆಗಳ ಬಗ್ಗೆ. ಸೊ ಉಪಚುನಾವಣೆ ನಮ್ಮ ರಾಜ್ಯದಲ್ಲಿ ನಡೆದಿದ್ದು ಸಂಡೂರು, ಚನ್ನಪಟ್ಟಣ ಮತ್ತು ಶಿಗ್ಗಾಂವ್. ಸೊ ಈ ಮೂರು ಕ್ಷೇತ್ರಗಳಲ್ಲಿ ಉಪಚುನಾವಣೆಗಳು ನಡೀತು. ಸೊ ನಾವು ಮಾತಾಡತ್ತಿದ್ದು ಶಿಗ್ಗಾಂವ್ ಬಗ್ಗೆ. ಸೊ ಶಿಗ್ಗಾಂವ್ ಒಳಗೆ ಏನಾಯ್ತಪ್ಪ, ಯಾರು ಗೆದ್ದರು, ಯಾರು ಸೋತರು, ಸೋಲಿಗೆ ಕಾರಣಗಳೇನು, ಗೆಲುವಿಗೆ ಕಾರಣಗಳೇನು, ಸೊ ಇವನ್ನ ನಾವು ಇವತ್ತು ಚರ್ಚೆ ಮಾಡೋಣ ಅಂತ. ಓಕೆ, ಎಲೆಕ್ಷನ್ ಒಳಗೆ ಅಂತ ಬಂದಾಗ ಭರತ್ ಬಸವರಾಜ ಬೊಮ್ಮಾಯಿ ಅವರು BJP candidate, ಆಮೇಲೆ ಯಾಸಿರ್ ಖಾನ್ ಪಠಾಣ್ ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್. ಸೊ ಯಾಸಿರ್ ಖಾನ್ ಪಠಾಣ್ ಅವರು ತಗೊಂಡಂಥ ಮತಗಳು 1,00,708 ಮತಗಳು ಯಾಸಿರ್ ಖಾನ್ ಪಠಾಣ್ ಅವರು ತೊಗೊಂಡಿದ್ದು. ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿ ಅವರು ತೊಗೊಂಡಿದ್ದು 87,308 ಮತಗಳು. ಸೊ ಇವ್ರಿಗೆ 13,408 ಮತಗಳ ಅಂತರದಿಂದ ಸೋಲಾಕೈತಿ, ಹೀನಾಯ ಸೋಲಾಕೈತಿ ಭರತ್ ಬಸವರಾಜ ಬೊಮ್ಮಾಯಿ ಪಠಾಣ್ ಅವರ ವಿರುದ್ಧ. ಸೊ ಯಾಕಪ್ಪ ಹಿಂಗ್ಯಾಕಾಯಿತು ಸೋಲಿಗೆ, ಭರತ್ ಬಸವರಾಜ ಬೊಮ್ಮಾಯಿ ಅವರ ಸೋಲಿಗೆ ಕಾರಣ ಏನು ಅನ್ನೋದನ್ನು ನೋಡ್ಕೋತ ಹೊಂಟಾಗ ನಾವು ಪ್ರಮುಖವಾಗಿ 5 ಕಾರಣಗಳನ್ನು ನಾವು ಇಲ್ಲಿ ಹೆಸರಿಸ್ಬೋದು. ಸೊ ಆ ಕಾರಣಗಳನ್ನು ಒಂದೊಂದಾಗಿ ನೋಡ್ಕೋತ ಹೋಗೋಣ. ಸೊ ಭರತ್ ಬೊಮ್ಮಾಯಿ ಅವರ ಸೋಲಿಗೆ ಪ್ರಮುಖ 5 ಕಾರಣಗಳನ್ನು ನಾವಿಲ್ಲೇ ಚರ್ಚೆ ಮಾಡೋಣ. ಸೊ ಮೊದಲನೇ ಕಾರಣ ಅಂತಂತಂದ್ರೆ ಅತಿಯಾದ ಆತ್ಮವಿಶ್ವಾಸ. ಸೊ ಬಸವರಾಜ ಬೊಮ್ಮಾಯಿ ಅವರ ಅತಿಯಾದ ಆತ್ಮವಿಶ್ವಾಸವೇ ತಮ್ಮ ಮಗನ ಸೋಲಿಗೆ ಕಾರಣ ಆಯಿತು.
ವಿಶ್ವಾಸ ಮತ್ತು ಅತಿಯಾದ ವಿಶ್ವಾಸ ಇವೆರಡಿರುವಾಗ ಭಾಳ ಕಡಿಮೆ ಅಂತರ ಇರುವಂಥದ್ದು. ವಿಶ್ವಾಸ ಅಂತಂದ್ರೆ ನಾವು ಗೆಲ್ತೀವಿ, ಬರುವಂಥ ಚುನಾವಣೆಗಳಿರಲಿ ಮತ್ತು ಏನೇ ಇರಲಿ ನಾವು ಗೆಲ್ತೀವಿ ಅನ್ನುವಂಥದ್ದು ವಿಶ್ವಾಸ. ಅತಿಯಾದ ವಿಶ್ವಾಸ ಅಂತಂದ್ರೆ ನಮ್ಮನ್ನು ಸೋಲ್ಸಕ್ಕೆ ಸಾಧ್ಯನೇ ಯಾರಿಗೂ ಅನ್ನುವಂಥದ್ದು ಅತಿಯಾದ ವಿಶ್ವಾಸ. ಸೊ ಮೊದಲನೇ ಕಾರಣ ಅಂತಂತಂದ್ರೆ ಬಸವರಾಜ್ ಬೊಮ್ಮಾಯಿ ಅವರ ಅತಿಯಾದ ಆತ್ಮವಿಶ್ವಾಸವೇ ತಮ್ಮ ಮಗನ ಸೋಲಿಗೆ ಕಾರಣ. ಎರಡನೇ ಪ್ರಮುಖ ಕಾರಣ ಅಂತ ಹೇಳಿದರೆ ಬಸವರಾಜ ಬೊಮ್ಮಾಯಿ ಅವರ ಬಿಹೇವಿಯರ್. ಸೊ ಕ್ಷೇತ್ರದ ಜನರ ಜೊತೆಗೆ ಇವ್ರ ಬಿಹೇವಿಯರ್ ಇಂದ ಇವರು ಸೋತರು ಅನ್ನೋದಕ್ಕೆ ಕೆಲವೊಂದಿಷ್ಟು ನಾವು ಉದಾಹರಣೆ ಕೊಡ್ತೀನಿ. ಇವರೇನಾದರೂ ಜಲಸಂಪನ್ಮೂಲ ಸಚಿವರಾಗಿ, ಹೋಮ್ ಮಿನಿಸ್ಟರ್ ಆಗಿ ಮತ್ತು ಮುಖ್ಯಮಂತ್ರಿಗಳಾದಾಗ ಸಹಜವಾಗಿ ಕ್ಷೇತ್ರದ ಜನರಿಗೆ ಕೆಲವೊಂದಿಷ್ಟು ನಿರೀಕ್ಷೆಗಳು, ಕೆಲವೊಂದಿಷ್ಟು ಆಸೆಗಳು ಇರ್ತಾವೆ. ಹೆಂಗೆ ಹೇಳಪ್ಪ, ಇವತ್ತು ನಮ್ಮ ಶಾಸಕರು ಅಷ್ಟು ದೊಡ್ಡ ಸ್ಥಾನದಾಗ ಅದಾರ, ಸೊ ನಮಗೇನೋ ಕೆಲಸ ಆಗಬಹುದು ಅನ್ನುವಂಥದ್ದು ಜನರಿಗೆ ಇರ್ತೈತಿ. ಸೊ ಆ ಒಂದು ನಿರೀಕ್ಷೆಗಳನ್ನು ಇಟ್ಕೊಂಡು ಇವರು ಬೆಂಗಳೂರು ಅಥವಾ ಹುಬ್ಳಿಗೆ ಹೋದಾಗ ಇವರು ಯಾವಾಗಿದ್ದರೂ ಸಿಟ್ಟೊಳಗೆ ಇರ್ತಾರೆ. ಸೊ ಜನರು ಏನೋ ಕೇಳಿದಾಗ, ಏಯ್ ಇಲ್ಯಾಕೆ ಬಂದಿರಿ, ಇಲ್ಲೇದಕ್ಕೆ ಬಂದಿರಿ, ಇಲ್ಲಿ ಮಟ್ಟ ಬರಬೇಡ ನೀವು, ನಡ್ರಿ, ನಂಗೆ ಗೊತ್ತೈತೆಲ್ಲ ಮಾಡೋದು ಅನ್ನುವಂಥ ಗದರಿಕೆ ಉತ್ತರ ಅವರಿಂದ ಬರ್ತಿತ್ತು. ಜನರಿಗೆ ಏನಪ್ಪ, ಇವರು ಇಷ್ಟು ದೊಡ್ಡ ಸ್ಥಾನದಾಗ ಅದಾರ ನಮ್ಮ ಶಾಸಕರು, ನನ್ನ ಮಗ ಮೆಡಿಕಲ್ ಸೀಟ್ ಸಿಗ್ಬೋದು, ನನ್ನ ಮಗಳಿಗೆ ಇಂಜಿನಿಯರಿಂಗ್ ಸೀಟ್ ಸಿಗ್ಬೋದು, ನನ್ನ ಹೆಂಡತಿ ದವಾಖಾನೆಗೆ ಅದಾಳ, ಆಕೆಗೆ ಫ್ರೀ ಹಂಗೆ ಶಸ್ತ್ರಚಿಕಿತ್ಸೆ ಆಗ್ಬೋದು. ಸೊ ಇಂಥ ಎಲ್ಲ ನಿರೀಕ್ಷೆಗಳನ್ನ ಇಟ್ಕೊಂಡು ಜನ ಹೋದಾಗ ಅವ್ರನ್ನ ಗದರಿಸಿ ಕಳಿಸ್ಬಿಟ್ರೆ ಅವ್ರಿಗೆ ಅವ್ರ ಮನಸ್ಸಿನ ಮ್ಯಾಗ ಒಂದು ಭಾಳ ಕೆಟ್ಟ ಪರಿಣಾಮ ಬೀರ್ತೈತಿ. ಸೊ ಆ ಪರಿಣಾಮ ಇವತ್ತು ಓಟಾಗಿ ಬದಲಿ ಆಗೈತೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆಮೇಲೆ BJP ಒಂದು ಲೀಡರ್ಸ್ಗಳ ಅವ್ರ ಊರಾಗ ಅವ ಒಂದು ಚಲೋ ಲೆವೆಲ್ ಎಲ್ಲ ಮೇಂಟೈನ್ ಮಾಡಿಕೊಂಡು ಒಂದು ಲೀಡರ್ ಆಗಿರ್ತಾನೆ. ಅವ ಕೆಲವೊಂದಿಷ್ಟು ಮಂದಿ ಕರ್ಕೊಂಡು ಅಲ್ಲಿ ಹೋಗಿರ್ತಾನೆ, ಊರಿಂದ ಏನೋ ಒಂದು ಕೆಲಸ ತೊಗೊಂಡು. ಸೊ ಅವ ಒಂದೇನೋ ಸಜೆಷನ್ ಹೇಳಕ್ಕೆ ಹೋಗ್ತಾನೆ ಬೊಮ್ಮಾಯಿಗೆ. ಅವಾಗ ಅವ ಅವ್ರು ಏನಂತಾರ ಅಂತ ಹೇಳಿದ್ರೆ ಆ ಲೀಡ್ರಿಗೆ, ಹೇ ದೊಡ್ಡ ಶಾಣೆ ಆಗ್ಬೇಡ, ನನಗೆ ಗೊತ್ತೈತೆ ರಾಜಕಾರಣ ಮಾಡೋದು, ನಡಿ ಇಲ್ಲಿಂದ ಅಂದ್ಬಿಡ್ತಾರೆ. ಸೊ ಆ ಲೀಡ್ರಿಗೆ ಆ ಜನರು ಕಟ್ಕೊಂಡು ಏನು ಬಂದಿರ್ತಾನಲ್ಲವ, ಆ ಜನ ಎಲ್ಲ ಇವನ್ ನಂಬ್ಕೊಂಡು ಬಂದಿರ್ತಾರ. ಬೊಮ್ಮಾಯಿಯವರು ಇವನ್ ಮಾತು ಕೇಳ್ತಾರ, ನಮ್ಮ ಒಬ್ಬ ದೊಡ್ಡವದಾನ ಊರೊಳಗೆ, ಇವನ್ ಮಾತು ಕೇಳ್ತಾರ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅವ್ರು ಬಂದಿರ್ತಾರ. ಬೊಮ್ಮಾಯಿಯವರು ಎಲ್ಲರ ಮುಂದೆ ಅವ್ನು ಬೈದ್ಬಿಟ್ರೆ ಅವ್ನ ಮರ್ಯಾದೆ ಏನಾಗ್ಲಿಕ್ಕಿಲ್ಲ ರೀ. ಸೊ ಇವೆಲ್ಲ ಒಂದು ರ್ಯೂಡ್ ಬಿಹೇವಿಯರ್ ಏನೈತಲ್ಲ ಅದು ಸೋಲಾಗಿ ಪರಿವರ್ತನೆ ಆಯ್ತು. ಭರತ್ ಬೊಮ್ಮಾಯರ ಸೋಲಿಗೆ ಮೂರನೇ ಕಾರಣ ಒಂದು ಚುನಾವಣೆಯ ತಂತ್ರಗಾರಿಕೆಯನ್ನು ಅನುಸರಿಸದೇ ಇರುವಂಥದ್ದು. ಈಗ ಚುನಾವಣಾ ತಂತ್ರಗಾರಿಕೆ ಅಂದರೆ ಏನಪ್ಪ?
ಜನರನ್ನ ಪಾಸಿಟಿವ್ ವೈಬ್ ಒಳಗೆ ರೀಚ್ ಆಗೋದು. ಸೊ ಆ ಪಾಸಿಟಿವ್ ವೈಬ್ ಇವರಿಂದ ಬರಲೇ ಇಲ್ಲ ಎಲೆಕ್ಷನ್ ಒಳಗೆ, ಪೂರಾ ಎಲೆಕ್ಷನ್ ಒಳಗೆ. ಕಾಂಗ್ರೆಸ್ದವ್ರು ಏನು ಮಾಡಿದರು, ದೊಡ್ಡ ದೊಡ್ಡ ಅವ್ರು ಯಾರ್ಯಾರು ಲೀಡರ್ಗಳದಾರಲ್ಲ, ಸಮುದಾಯವಾರು ಲೀಡರ್ಗಳನ್ನು ಕರೆಸಿ ಅವ್ರು ಪ್ರಚಾರ ಮಾಡಿದರು. ಇವರು ಹಂಗೆ ಮಾಡಲಿಲ್ಲ. ಒನ್ ಮ್ಯಾನ್ ಶೋ ಎಲೆಕ್ಷನ್ ಆಯ್ತದು. ಬರೀ ಬಸವರಾಜ ಬೊಮ್ಮಾಯಿ ಅವರ ಅಡ್ಡಾಡಿ ಎಲೆಕ್ಷನ್ ಮಾಡುವಂಥ ಕೆಲಸ. ಯಾರು ಬೇರೆ ಬೇರೆ ಸಮುದಾಯವಾರು ಲೀಡರ್ಗಳು ಯಾರೂ ಜಾಸ್ತಿ BJP ಅಭ್ಯರ್ಥಿ ಪರವಾಗಿ ಅವ್ರು ಬರಲೇ ಇಲ್ಲ. ಸೊ ಇದು ತಂತ್ರಗಾರಿಕೆ ಅನುಸರಿಸದೇ ಇರುವಂಥದ್ದು ಸೋಲಿಗೆ ಪ್ರಮುಖ ಕಾರಣ. ಕೊನೆ ಕಾರಣದ ಕಡೆ ಹೊಂಟಾಗ ನಾವು ಸಿಗುವಂಥದ್ದು ಬೊಮ್ಮಾಯಿ ಅವರಿಗೆ ಅಸಮಾಧಾನಿತನರನ್ನ ಅವ್ರನ್ನ ಸಮಾಧಾನ ಮಾಡದೇ ಇರುವಂಥದ್ದು ನಾಲ್ಕನೇ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಕಾಂಗ್ರೆಸ್ ಒಳಗೆ ಅಜಂಪೀರ್ ಖಾದ್ರಿ ಅವರು ಪಕ್ಷೇತರಾಗಿ ಅಫಿಡವಿಟ್ ಸಲ್ಲಿಸ್ತಾರೆ. ಸೊ ಅವ್ರನ್ನ ಹಿಂದೆ ಸಗ್ಸಾಕ ಏನೆಲ್ಲ ಪ್ರಯತ್ನಗಳನ್ನು ಮಾಡಿ ಅವ್ರು ಹಿಂದೆ ಸಗಿಸಿ ಅವರು ಫ್ರಂಟ್ ಲೈನ್ ಒಳಗೆ ನಿಂತು ಪಠಾಣವ್ರು ಎಲೆಕ್ಷನ್ ಮಾಡಬೇಕು. ಹಂಗೆ ಕಾಂಗ್ರೆಸ್ದವರು ಒಂದು ಐಡಿಯಾನ್ ಮಾಡಿ ಅವರು ಖಾದ್ರಿ ಅವ್ರನ್ನ ಮುಂದೆ ಫ್ರಂಟ್ ಲೈನ್ ಒಳಗೆ ನಿಲ್ಲಿಸಿ ಒಂದು ಎಲೆಕ್ಷನ್ ಮಾಡ್ಸಕ್ಕೆ ಹಚ್ತಾರೆ. ಬಟ್ BJP ಒಳಗೆ ಅಸಮಾಧಾನಿತರು ಇವರಿಂದ ಏನು ದೂರ ಹೋಗಿದ್ರು ಕೆಲವೊಂದಿಷ್ಟು BJP leaders, so ಅವರು ಸಮಾಧಾನ ಮಾಡುವಂಥ ಕೆಲಸ ಬೊಮ್ಮಾಯಿಯವ್ರು ಮಾಡಲೇ ಇಲ್ಲ. ಸೊ ಅದು ಏನಾಯಿತು, ಎಫೆಕ್ಟ್ ಒಳಗೆ ಒಂದು ನೆಗೆಟಿವ್ ನೆರೇಟಿವ್ ಸೆಟ್ ಆಗಿ ಸೋಲಿಗೆ ಒಂದು ಕಾರಣ ಆಯಿತು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇನ್ನು ಐದನೇ ಕಾರಣದ ಕಡೆ ಹೊಂಟಾಗ ನಾವು ಬೊಮ್ಮಾಯಿಯವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಿದ್ದರು ಪಠಾಣ, ಯಾಸಿರ್ ಖಾನ್ ಪಠಾಣ ಅವ್ರನ್ನ ಹಗುರವಾಗಿ ತಗೊಂಡ್ರು. ಅಂದ್ರೆ ಈ ಕ್ಯಾಂಡಿಡೇಟ್ ಹೋದ ಸಲನ 36,000 ಓಟ್ಲೆ ಸೋತಾನ, ಸೊ ಇವ್ರೇನು ಜಾಸ್ತಿ ಈ ಸಲ ಫೈಟ್ ಕೊಡಲಿಕ್ಕಿಲ್ಲ ಅನ್ನೋ ಹಂಗೆ ಬೊಮ್ಮಾಯಿಯವರು ಅವ್ರನ್ನ ಹಗುರವಾಗಿ ತೊಗೊಂಡಿದ್ದು ಸೋಲಿಗೆ ಒಂದು ಐದನೇ ಕಾರಣ ಅಂತ ನನ್ನ ಅಭಿಪ್ರಾಯ ಐತಿ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ದವರು ಹೊಳ್ಳಿ ಬೈ ಎಲೆಕ್ಷನ್ಗೂ ಮತ್ತು ಅದ ಪರ್ಸನ್ಗೆ ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಟ್ಟಾರಂದ್ರೆ ಅವ್ರಿಗೆ ಏನೋ ಒಂದು ಐಡಿಯಾಗಳಿರ್ತಾವೆ, ಅವ್ರಿಗೇನೋ ಒಂದು ಆಲೋಚನೆಗಳಿರ್ತಾವೆ, ಅವ್ರಿಗೇನೋ ಒಂದು ಸ್ಟ್ರಾಟಜಿ ಇರ್ತೈತಿ. ಸೊ ಹಿಂಗಾಗಿನ ಅವರು ಯಾಸಿರ್ ಖಾನ್ ಪಠಾಣಗೆ ಮತ್ತೊಮ್ಮೆ ಟಿಕೆಟನ್ನು ಕೊಟ್ಟಿರ್ತಾರೆ. ಅದನ್ನು ಹಗುರವಾಗಿ ತೊಗೊಂಡ್ರು ಬೊಮ್ಮಾಯಿಯವರು. ಆಮೇಲೆ ಕೊನೆ 2 ದಿನ ಸಾಕು ನನಗೆ ಎಲೆಕ್ಷನ್ ಮಾಡೋಕ್ಕೆ, ನಾನು ಎಲ್ಲ ಮಾಡ್ತೇನೆ ಅನ್ನುವಂಥ ಸ್ಟೇಟ್ಮೆಂಟು. ಸೊ ಆ ಜನರು ಮ್ಯಾಲೆ ಕೆಟ್ಟ ಪರಿಣಾಮ ಬೀರ್ತು. 2 ದಿನದಾಗ ಏನು ಮಾಡ್ತಾರಪ್ಪ ಎಲೆಕ್ಷನ್, ನೋಡೋಣ ಹಂಗಾರೆ ಮಾಡಲಿ ಅನ್ನುವಂಥ ಒಂದು ನ್ಯಾರೇಟಿವ್ ಸೆಟ್ ಆಯ್ತು ಪೂರ ತಾಲೂಕೊಳಗೆ ಅನ್ನುವಂಥದ್ದು. ಆಮೇಲೆ ಇವರು ಜವಾಬ್ದಾರಿ ಹಂಚಿಕೆ ಒಳಗೆ ಎಡವಿದ್ರು. ಸೊ ಎಡವಿದ್ದಂತ ಹೇಳಿದ್ರೆ ಅರ್ಹರಿಗೆ ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರ ಅವ್ರಿಗೆ ಜವಾಬ್ದಾರಿ ಕೊಡ್ದಂಗೆ ಬೇರೆ ಬೇರೆ ಊರಾಗ ಅವ್ರು ಜಾಸ್ತಿ ಕಾಣ್ತಿರೋದಿಲ್ಲ ಅಂಥವ್ರಿಗೆ ಇವ್ರು ಜವಾಬ್ದಾರಿಗಳನ್ನು ಕೊಟ್ಟರು. ಇವತ್ತು ಹಿರಿತನ ಆಗಲಿ ಏನೋ ಆಗಲಿ, ಇನ್ನೊಂದು ಎಕ್ಸಿಕ್ಯೂಟಿವ್ ಒಂದು ಮೀಟಿಂಗ್ಗಳನ್ನ ಎಕ್ಸಿಕ್ಯೂಟಿವ್ ಮಾಡೋದು, ರ್ಯಾಲಿಗಳನ್ನು ಮಾಡುವಂಥದ್ದು, ಅಥವಾ ನಾಮಿನೇಷನ್ಗೆ ಕರ್ಕೊಂಡು ಬರುವಂಥ ಜನರನ್ನಾಗಲಿ, ಉಳ್ಳವ್ರಿಗೆ ಅಂದರೆ ಅರ್ಹರಿಗೆ ಆ ಜವಾಬ್ದಾರಿಗಳು ಸಿಗಲೇ ಇಲ್ಲ. ಇವ್ರ ಜವಾಬ್ದಾರಿ ಹಂಚಿಕೆ ಒಳಗೆ ಎಡಿಬಿಟ್ರು, ಬೇರೆ ಬೇರೆಯವ್ರಿಗೆ ಕೊಟ್ಟರು. ಅವರೆಲ್ಲ ಎಕ್ಸಿಕ್ಯೂಟ್ ತಪ್ಪು ಮಾಡಿ ಒಂದು ಸೋಲಿಗೆ ಕಾರಣ ಆಯಿತು ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಏನ್ ಸರ್ ಇದು? ಒಬ್ಬ ವ್ಯಕ್ತಿಗೋಸ್ಕರ ಇಷ್ಟೊಂದು ಜನಸಾಗರನ?
ನಿಜವಾದ ಜನನಾಯಕ ಅಂದ್ರೆ ಇವರೇ.
ಹೆಸರಿಗೆ ತಕ್ಕ ಮನುಷ್ಯ, ಮನುಷ್ಯನಿಗೆ ತಕ್ಕ ವಂಶ. You are born for the people.
ಇನ್ನು ಈ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾಸಿರ್ ಖಾನ್ ಪಠಾಣ್ ಗೆಲುವಿಗೆ ಕಾರಣಗಳನ್ನು ನಾವು ನೋಡ್ಕೊಂತ ಹೋದಾಗ, ಮೊದಲೇದಾಗಿ ಯಾಸಿರ್ ಖಾನ್ ಪಠಾಣ್ ಯಾರು? ಈ ಯಾಸಿರ್ ಖಾನ್ ಪಠಾಣ್ ಅವರು ಮೂಲತಃ ಹಾನಗಲ್ ತಾಲೂಕು ಬೊಮ್ಮನಹಳ್ಳಿಯವರು. ಸೊ ಅವರು ಕೆಲವೊಂದಿಷ್ಟು ರಿಯಲ್ ಎಸ್ಟೇಟ್ ಉದ್ಯಮನ ಮಾಡ್ತಾರೆ. ಆಮೇಲೆ ಕೆಲವೊಂದಿಷ್ಟು ಅವ್ರದ್ದು ಹೋಟೆಲ್ಲು, ಪೆಟ್ರೋಲ್ ಬಂಕು ಇವೆಲ್ಲ ಇದಾವೆ. ಸೊ ಉದ್ಯಮಿ ಹೌದು. ಅವರು ಈ ಹಿಂದೆ 2023ರ ಸಾರ್ವತ್ರಿಕ ಎಲೆಕ್ಷನ್ ಒಳಗೆ ಬಸವರಾಜ ಬೊಮ್ಮಾಯಿ ಅವ್ರ ವಿರುದ್ಧ ನಿಂತು 36,000 ಓಟ್ಲಿ ಅವರು ಸೋತಿರ್ತಾರೆ 2023ರ ಎಲೆಕ್ಷನ್ ಒಳಗೆ. ಸೊ ಬೊಮ್ಮಾಯಿ ಅವರು ಯಾವಾಗ ಹಾವೇರಿ ಲೋಕಸಭಾ ಒಳಗೆ ನಿಂತು MP ಆದರು, ಸೊ ಇಲ್ಲಿ ಬೈ ಎಲೆಕ್ಷನ್ ಬಂದಾಗ ಕಾಂಗ್ರೆಸ್ ಮತ್ತು ಅವ್ರನ್ನೇ ಇಳಿಸ್ತೈತಿ. ಯಾಸಿರ್ ಖಾನ್ ಪಠಾಣ್ ಅವ್ರಿಗೆ ಕಾಂಗ್ರೆಸ್ ಟಿಕೆಟನ್ನು ಕೊಡ್ತೈತಿ. ಕಾಂಗ್ರೆಸ್ ಒಳಗೆ ಹಲವಾರು ಆಕಾಂಕ್ಷಿಗಳು, ಒಂದು ಡಜನ್ಗೂ ಹೆಚ್ಚು ಆಕಾಂಕ್ಷಿಗಳು ಇರ್ತಾರೆ. ಆದ್ರೂ ಕಾಂಗ್ರೆಸ್ ಅಳದು ತೂಗಿ ಮತ್ತು ಪಠಾಣ್ ಅವರಿಗೆ ಟಿಕೆಟ್ ಕೊಡ್ತೈತಿ. ಇನ್ನು ಈ ಗೆದ್ದ ಕ್ಯಾಂಡಿಡೇಟ್ ಯಾಸಿರ್ ಖಾನ್ ಪಠಾಣ್ ಅವರು, ಇವರು ಕುಸ್ತಿಪಟುನೂ ಹೌದು. ಒಂದು 2-3 ಸಲ ಕಿಕ್ ಬಾಕ್ಸಿಂಗ್ ಒಳಗೆ ಇವರು ನ್ಯಾಷನಲ್ ಚಾಂಪಿಯನ್ ಆಗ್ಯಾರ. ಸೊ ಒಂದು ಒಳ್ಳೆ ಸ್ಪೋರ್ಟ್ಸ್ಮನ್ ಅವರು ಹೌದು. ಸೊ ಇವ್ರ ಗೆಲುವಿಗೆ ಕಾರಣಗಳ ಏನಪ್ಪ ಅಂತ ನೋಡ್ಕೋತ ಹೋದಾಗ, ಯಾಸಿರ್ ಖಾನ್ ಪಠಾಣ್ ಅವರ ಗೆಲುವಿಗೆ ಮೊದಲನೇ ಪ್ರಮುಖ ಕಾರಣ, ಅವರು ಏನು ಸೋಲ್ತಾರಲ್ಲ 2023 ಎಲೆಕ್ಷನ್, ಸೊ ಅವರು ಕ್ಷೇತ್ರ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಆದರೆ ಎರಡನೇ ದಿನಾನ ಅವರು ಪಕ್ಷ ಸಂಘಟನೆ, ಆಮೇಲೆ ಬೇರೆ ಯಾರ್ಯಾರ ಬಡವರು ಮಧ್ಯಮ ವರ್ಗದವರು ಏನು ಕೆಲಸ ಇದಾವೆ ಅವ್ನ ಕೆಲಸ ಮಾಡ್ಕೊತ ಅವರು ಅದರೊಳಗೆ ಬ್ಯುಸಿ ಆಗಿಬಿಡ್ತಾರೆ. ಬಟ್ ಬೊಮ್ಮಾಯಿ ಅವರ ಅನುಪಸ್ಥಿತಿ ಅಲ್ಲಿ ಕಾಣಕ್ಕೆ ಚಾಲೂ ಆಕೈತಿ. ಇವರು ಎಲೆಕ್ಷನ್ ಸೋತ್ ಕೂಡಲೇ ಜಾಸ್ತಿ ಕ್ಷೇತ್ರಕ್ಕೆ ಬರದೇ ಇರುವಂಥದ್ದು, ಆಮೇಲೆ MP ಆಗಿ ಹಾವೇರಿಗೆ ಹೋಗಿ ಇರುವಂಥದ್ದು ಯಾಸಿರ್ ಖಾನ್ ಪಠಾಣ್ ಅವ್ರಿಗೆ ವರದಾನ ಆಕೈತಿ. ಅವರು ಆ ಸಮಯನ ಚಲೋತ್ನಂಗೆ ಯೂಸ್ ಮಾಡ್ಕೋತಾರೆ. ಹೀಗಾಗಿ ಅವ್ರ ಗೆಲುವಿಗೆ ಪ್ರಮುಖ ಕಾರಣ ಅವ್ರ ಕ್ಷೇತ್ರ ಬಿಡ್ಲಂಗ ಜನರ ಕಷ್ಟ ಮತ್ತು ಸುಖಗಳಲ್ಲಿ ಭಾಗಿಯಾಗಿದ್ದು ಅವರಿಗೆ ಪ್ರಮುಖ ಕಾರಣ. ಕಾಂಗ್ರೆಸ್ ಪರವಾಗಿ ಕಳೆದ 3-4 ತಿಂಗಳಿಂದ ಇಲ್ಲಿ ಗ್ರೌಂಡ್ ವರ್ಕ್ ಮಾಡೋಕ್ಕೆ ಚಾಲೂ ಮಾಡ್ತಾರೆ. ಸೊ ಅವರು ಒಂದು ಫಸ್ಟ್ ಏನು ಮೀಟಿಂಗ್ ಬಂದಿರ್ತಾರೆ, ಅಲ್ಲಿ ಆಕಾಂಕ್ಷಿಗಳ ದಂಡೆ ನೆರೆದಿರ್ತೈತಿ. ಅಲ್ಲಿ ಅವ್ರ ಮುಂದೆ ಅವ್ರ ಬೇಕಾದ ಲೀಡರ್ ಪರವಾಗಿ ಘೋಷಣೆಗಳನ್ನು ಕೂಗೋದು, ಅವೆಲ್ಲ ಗದ್ದಲ ಎಲ್ಲ ಆಗಿರ್ತೈತಿ. ಅವ್ರನ್ನೆಲ್ಲ ನೋಡ್ಕೊಂಡು ಹೋಗಿರ್ತಾರೆ ಅವರು. ಕಡಿಕ ಪಠಾಣವ್ರಿಗೆ ಟಿಕೆಟ್ ಸಿಕ್ಕಿಂದ ಅವ್ರಿಗೆ ಇಲ್ಲೇ ಶಿಗ್ಗಾಂವ್ ಸವಣೂರೊಳಗೆ ನೆಲೆ ಊರ್ತಾರೆ. ಅವರು ಮಾಡಿದಂಥ ಅಹಿಂದ ಮತಗಳ ಕ್ರೋಢೀಕರಣ ಇದು ಅವರ ಗೆಲುವಲ್ಲಿ ಪ್ರಮುಖ ಒಂದು ಪಾತ್ರವನ್ನು ವಹಿಸುತ್ತೆ. ಸೊ ಅವ್ರು ಏನು ಮಾಡಕತ್ತರು, ಅಹಿಂದ ವರ್ಗವನ್ನು ಕ್ರೋಢೀಕರಣ ಮಾಡ್ಕೊತ ಬಂದರು. ಯಾರು? ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರನ್ನ ಓಟ್ಗಳನ್ನು ಏನದಾವು ಅವರು ಬಿಟ್ಟು ಬಿಡ್ಲಂಗೆ ಎಲ್ಲರನ್ನೂ ಟಚ್ ಮಾಡ್ಕೋತ ಬಂದರು. ಇದನ್ನು ಬೊಮ್ಮಾಯಿಯವರು ಸತೀಶ್ ಜಾರಕಿಹೊಳಿಯವ್ರನ್ನ ಕಡೆಗಣಿಸ್ಬಿಟ್ಟಿದ್ರು. ಆದರೆ ಸತೀಶ್ ಜಾರಕಿಹೊಳಿ ಅವರ ಶಕ್ತಿ ಅವ್ರ ವಿರುದ್ಧ ರಾಜಕಾರಣ ಮಾಡಿದವ್ರಿಗೆ ಮಾತ್ರ ಗೊತ್ತಿರ್ತೈತಿ. ಸೊ ಅವರು ಶಿಗ್ಗಾಂವ್ ಒಳಗೂ ಸಹಿತ ಆ ಹಿಂದೂ ಮತಗಳ ಕ್ರೋಢೀಕರಣ ಮಾಡಿ ಪಠಾಣವ್ರ ಗೆಲುವಿಗೆ ಪ್ರಮುಖ ಕಾರಣ ಆಗಿ ಅವರು ಕಿಂಗ್ ಮೇಕರ್ ಆದರು ಶಿಗ್ಗಾಂವ್ ಬೈ ಎಲೆಕ್ಷನಲ್ಲಿ. ಸೊ ಸಿದ್ದರಾಮಯ್ಯನವರು 3-4 ದಿನ ಶಿಗ್ಗಾಂವ್ ಒಳಗೆ ಒಂದು ಬಿಡಾರ ಹೂಡ್ತಾರೆ. ಆಮೇಲೆ ಅವ್ರ ಭಾಷಣದ ತುಣುಕುಗಳನ್ನು ನೋಡಿದಾಗ ನೀವು ಏನು ಅನಿಸ್ತೈತಿ? ಸಿದ್ದರಾಮಯ್ಯನವರು ಹೇಳ್ತಾರೆ ಭಾಷಣದೊಳಗೆ, ನನ್ನ ಮ್ಯಾಲೆ ಸುಮ್ಮ ಸುಮ್ಮನೆ ಆಪಾದನೆ ಮಾಡತ್ತಾರೆ BJPಯವರು, ಏನೂ ತಪ್ಪಿಲ್ಲದಂಥ ನನ್ನ ಧರ್ಮ ಪತ್ನಿಯನ್ನು ಇವರು ರಾಜಕಾರಣದ ಒಳಗೆ ಇಳೋ ತರಾಗತ್ತಾರ, ನನ್ನ ಟಾರ್ಗೆಟ್ ಮಾಡಾಕತ್ತಾರ ಅಂಥೇಳಿ ಅವರು ಒಂದು ಮೆಸೇಜನ್ನು ಪಾಸ್ ಮಾಡ್ತಾರೆ. ಆ ಒಂದು ಏನು ಮಾತುಗಳದಾವು ಅದು ಅಹಿಂದ ವರ್ಗಗಳಲ್ಲಿ ಅತಿಯಾದ ಪರಿಣಾಮವನ್ನು ಬೀರ್ತತಿ. ಈ ಒಂದು ರಾಜಕೀಯ ಜಾಣ ನಡೆಯುವ ಸಿದ್ದರಾಮಯ್ಯನವ್ರದ್ದು ಪಠಾಣವ್ರ ಗೆಲುವಲ್ಲಿ ಭಾಳ ಪ್ರಮುಖ ಪಾತ್ರ ವಹಿಸ್ತೈತಿ. ಆಮೇಲೆ ಅವರ ಸ್ವಂತ ಹಾಲುಮತ ಸಮಾಜ ಯಾವಾಗಲೂ ಬೊಮ್ಮಾಯಿಯವ್ರ ಪರವಾಗಿರ್ತಿತ್ತು. ಯಾವಾಗ ಸಿದ್ದರಾಮಯ್ಯನವರು ತಾಕೀತು ಮಾಡಿದರು, ಯಾವಾಗ ಸಿದ್ದರಾಮಯ್ಯವ್ರಿಗೆ ಅನ್ಯಾಯ ಆಗತ್ತೆ ಗೊತ್ತಾತು, ಸೊ ಅವರೆಲ್ಲರೂ ಕಾಂಗ್ರೆಸ್ ಪರವಾಗಿ ವಾಲಿದ್ದು ಭರತ್ ಬೊಮ್ಮಾಯಿ ಅವರ ಸೋಲಿಗೆ ಮತ್ತು ಪಠಾಣವ್ರ ಗೆಲುವಿಗೆ ಪ್ರಮುಖ ಕಾರಣ ಆಯಿತು. ಇನ್ನು ನಾಲ್ಕನೇ ಕಾರಣದ ಕಡೆ ನಾವು ಹೊಂಟಾಗ ಅವರ ಕಾಂಗ್ರೆಸ್ನವರ ರಾಜಕೀಯ ತಂತ್ರಗಾರಿಕೆಯಲ್ಲಿ ಭಾಳ ಕೆಲಸ ಮಾಡಿದ್ರು. ತಂತ್ರಗಾರಿಕೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು, DK Shivakumar ಅವರು, ಎಲ್ಲ ಮಿನಿಸ್ಟ್ರುಗಳು, ಎಲ್ಲ ಒಂದು ಶಾಸಕರು, 24 ಮಂದಿ ಶಾಸಕರನ್ನ ಹಾಕಿದ್ದು, 10 ಮಂದಿ ಸಚಿವರನ್ನ ಅವರು ಶಿಗ್ಗಾಂವ್ ಉಪಚುನಾವಣೆ ಒಳಗೆ ನಿಯೋಜನೆ ಮಾಡಿದ್ರು. ಸೊ ಶಿವಾನಂದ ಪಾಟೀಲ್, ಜಮೀರ್ ಅಹ್ಮದ್, ಈಶ್ವರ್ ಖಂಡ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್, ಆಮೇಲೆ ರೆಹಮಾನ್ ಖಾನ್, ನಸೀರ್ ಅಹ್ಮದ್ ಖಾನ್, ಸೊ ಹಿಂಗೆ ಹಲವಾರು ಸಚಿವರ ತಂಡ ಇಲ್ಲಿ ಬಂದು ನೆರೆದಿತ್ತು. ಸೊ ಈ ಸಮುದಾಯವಾರು ಸಚಿವರು ಅಥವಾ ಶಾಸಕರನ್ನ ಕರೆಸಿ ಪ್ರಚಾರ ಮಾಡುವಂಥ ಕೆಲಸ ವ್ಯವಸ್ಥಿತವಾಗಿ ಆಯಿತು. ಆ ಒಂದು ಕೆಲಸ ಮಾಡಿದ್ದಕ್ಕೆ ಪಠಾಣವರು ಇಷ್ಟು ದೊಡ್ಡ ಅಂತರದ ಜಯಭೇರಿಯನ್ನು ಬಾರಿಸ್ತಾರೆ. ಇನ್ನು ಐದನೇ ಕಾರಣ ನೋಡ್ಕೋತ ಹೊಂಟಾಗ ನಾವು ಕಾಂಗ್ರೆಸ್ ಕ್ಯಾಂಡಿಡೇಟ್ ಮುಸ್ಲಿಮ್ ಮತ್ತು BJP candidate Hindu. So ಈ ಹಿಂದೂ ಮುಸ್ಲಿಂ ಅನ್ನುವಂಥದ್ದು ಈ ಸಲ ಪೋಲರೈಸ್ಡ್ ಆಗಲೇ ಇಲ್ಲ. ಇದು ಒಂದು ಪ್ರಮುಖ ಗೆಲುವಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಸೊ ಪ್ರತಿ ಎಲೆಕ್ಷನ್ ಬೊಮ್ಮಾಯಿಯವ್ರು ಏನು ಗೆಲ್ತಿದ್ರು, ಬೊಮ್ಮಾಯಿಯವರ ಎದುರಾಳಿಯಾಗಿ ಅಜ್ಜಂಪೀರ್ ಖಾದ್ರಿ ಅವರು ಇದ್ದರು ಕಳೆದ 3 ಬಾರಿ. ಲಾಸ್ಟ್ ಟೈಮ್ ಪಠಾಣ್ ಅವರಿದ್ದರು. ಸೊ ಇದು ಏನಾಗ್ತಿತ್ತು ಎಲೆಕ್ಷನ್ ಒಳಗೆ ಪ್ರತಿ ಸಲನೂ ಹಿಂದೂ ಮುಸ್ಲಿಂ ಅನ್ನುವಂಥ ಒಂದು ಪೋಲರೈಸ್ಡ್ ಪಾಲಿಟಿಕ್ಸ್ ನಡೀತಿತ್ತು.
ಸೊ ಅದು ಕಾಂಗ್ರೆಸ್ ಒಂದು ಯಾರ ಅಭ್ಯರ್ಥಿ ಆಗಲಿ ಅವ್ರಿಗೆ ಒಂದು ಶಾಪವಾಗಿ ಅದು ಪರಿಣಾಮ ಬೀರ್ತಿತ್ತು. ಹೀಗಾಗಿ ಅವರು ಸೋಲ್ತಿದ್ರು. ಈ ಸಲ ಆ ಕೆಲಸ ಆಗಲೇ ಇಲ್ಲ. ಅದ ಹಿಂದೂ ಮುಸ್ಲಿಂ ಪೋಲರೈಸ್ ಆಗಲಿಲ್ಲ. ಜನ ಅದ್ರ ಬಗ್ಗೆ ವಿಚಾರ ಮಾಡಲಿಲ್ಲ ಅಥವಾ ಆ ಕಡೆ ಲಕ್ಷ್ಯನ ಕೊಡಲಿಲ್ಲ. ಒಂದು ಈ ಬೊಮ್ಮಾಯಿಯವರಿಗೆ ಬೊಮ್ಮಾಯಿಯವ್ರ ಮ್ಯಾಗಿನ ಅಥವಾ ಸಿಟ್ಟು, ಅದು ಆ ಒಂದು ಬೇಜಾರು, ಆಮೇಲೆ 4 ಸಲ ಶಾಸಕರಾಗಿ ಆ್ಯಂಟಿ ಇನ್ಕಂಬೆನ್ಸಿ ಇದ್ದೇ ಇರ್ತೈತಿ, ಆಡಳಿತ ವಿರೋಧಿ ಅಲೆ ಇರುತ್ತೆ. ಇವೆಲ್ಲ ಆಪ್ಷನ್ಗಳು ಇವೆಲ್ಲ ಸೇರಿ ಪಠಾಣವರ ಗೆಲುವಲ್ಲಿ ಪ್ರಮುಖ ಪಾತ್ರಗಳನ್ನು ಈ ಒಂದು 5 ಕಾರಣಗಳು ವಹಿಸಿದ್ವು. ಉಪಚುನಾವಣೆಯ ಗೆಲುವು ಮತ್ತು ಸೋಲಿಗೆ ಏನೇನು ಕಾರಣಗಳು ಅನ್ನೋದನ್ನು ನಾವು ಇಷ್ಟ ತನಕ ನೋಡಿದ್ವಿ. ಸೊ ಇದು ಉಪಚುನಾವಣೆಯ ಸಾರಾಂಶ ಆಗಿತ್ತು ಶಿಗ್ಗಾಂವ್ ಉಪಚುನಾವಣೆಯಿಂದ. ಸೊ ಇನ್ನಾದರೂ ಬೊಮ್ಮಾಯಿಯವರು ತಮ್ಮ ಒಂದು ಏನು ಜನರ ಜೊತೆಗೆ ನಡ್ಕೊಳ್ಳುವಂಥ ಒಂದು ಬಿಹೇವಿಯರ್, ನಡವಳಿಕೆಗಳನ್ನು ಇನ್ನಾದರೂ ಅವರು ಸುಧಾರಿಸ್ಕೋತಾರ ಆಮೇಲೆ ಅನ್ನುವಂಥ ನಂಬಿಕೆ ನನಗೈತಿ. ಕೆಲವೊಂದಿಷ್ಟು ಮೂಲ ಕಾರ್ಯಕರ್ತರು ಯಾರಿದ್ದಾರೆ ಅವರಿಗೆ ನಿಜವಾಗ್ಲೂ ಒಳ್ಳೆಯದನ್ನು ಬಯಸುವಂಥವ್ರು ಅಥವಾ ಯಾವುದೇ ಒಂದು ಆಮಿಷಗಳು ಇಲ್ಲದೇ ಇರುವಂಥ, ಅಂದ್ರೆ ರೊಕ್ಕದ ಆಸೆ ಅಥವಾ ಇನ್ನೊಂದು ಅಧಿಕಾರದ ಆಸೆ ಇಲ್ಲದೆ ಅವ್ರ ಜೊತೆಗೆ ಯಾರ್ಯಾರಿದಾರ ಅವ್ರನ್ನ ಗುರುತಿಸುವಂಥ ಕೆಲಸ ಅವ್ರು ಮಾಡ್ತಾರೆ. ಸೋಲಿನ ಅವಲೋಕನ ಮಾಡಿದಾಗ ಇವೆಲ್ಲ ಒಂದು ಅಂಶಗಳು ಅವ್ರ ತಲೆಯಾಗ ಬರ್ತಾವೆ ಅನ್ನುವಂಥ ಆಶೆಯನ್ನು ವ್ಯಕ್ತಪಡಿಸ್ತಾ, ನೀವು ಹೊಸದಾಗಿ ಶಾಸಕರಾಗಿರುವಂತಹ ಪಠಾಣವರಿಗೆ ನಾವು ತುಂಬ ಹೃದಯದ ಒಂದು ಹಾರ್ದಿಕ ಅಭಿನಂದನೆಗಳನ್ನು ಹೇಳ್ತಾ, ಜನರ ಒಂದು ನಿರೀಕ್ಷೆಗಳು ಬಹಳ ಅದಾವ ನಿಮ್ಮ ಮೇಲೆ. ಸೊ ಅಭಿವೃದ್ಧಿ ಕೆಲಸಗಳನ್ನು ನೀವು ಮುಂದುವರಿಸಬೇಕು. ಆಮೇಲೆ ಗ್ಯಾರಂಟಿ ಕಾರಣಗಳಿಂದ ಅಭಿವೃದ್ಧಿ ಕಾರ್ಯಗಳು ಏನು ಕುಂಠಿತ ಆಗ್ಯಾವು, ಸೊ ಅದನ್ನು ನೀವು ಒಂದು ತೊಡೆದು ಹಾಕುವಂಥ ಕೆಲಸಗಳನ್ನು ಮಾಡಿ ಸಾಕಷ್ಟು ಅನುದಾನವನ್ನು ತಂದು ತಾಲೂಕನ್ನು ಅಭಿವೃದ್ಧಿ ಮಾಡ್ತೀರಿ ಅನ್ನುವಂಥ ಒಂದು ನಂಬಿಕೆಯನ್ನು ವ್ಯಕ್ತಪಡಿಸ್ತಾ ನಾವು ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಮತ್ತು ಇನ್ನೊಂದು ವಿಡಿಯೋದಾಗ ಭೇಟಿಯಾಗೋಣ ಫ್ರೆಂಡ್ಸ್. ಬಾಯ್.